ಭ್ರಷ್ಟಾಚಾರಿಗಳ ಮಾತಿಗೆ ಕಿವಿ ಕೊಡಬೇಡಿ ಕಿವಿ ಕೊಡಬೇಡಿ ಕಿವಿ ಕೊಡಬೇಡಿ ಕಿವಿ ಕೊಡಬೇಡಿ ರಾಜಭವನವನ್ನು ಹಾಳು ಮಾಡುತ್ತಿರುವ ಬಿಜೆಪಿಯ ಭ್ರಷ್ಟರಿಗೆ ಕೇಂದ್ರದ ಕೈಗೊಂಡಾಗಿರು ಕೈಗೊಂಡಾಗಬಾರದು ರಾಜ್ಯಪಾಲರೇ ರಾಜ್ಯಪಾಲರು ಇವತ್ತು ಪ್ರಾಮಾಣಿಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಇವತ್ತು ಸೋಕಸ್ ನೋಟಿಸ್ನ ಜಾರಿ ಮಾಡಿದ್ದಾರೆ ರಾಜ್ಯಪಾಲರು ಕಾನೂನು ಕೊಂಡಿದ್ರು ಅದರಲ್ಲೂ ವಿಶೇಷವಾಗಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂತವ್ರು ಅವರು ಯಾವ ಆಧಾರದ ಮೇಲೆ ಇವತ್ತು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿರ್ತಾರೆ ಅನ್ನತಕ್ಕದ್ದನ್ನ ಇವತ್ತು ಸ್ಪಷ್ಟನೆ ಪಡಿಸಬೇಕು ಇವತ್ತು ಕೇಂದ್ರದ ಕೈಗೊಂಬೆ ಆಗಬಾರ್ದು ರಾಜ್ಯಪಾಲರು ರಾಜ್ಯಪಾಲರೇ ನಿಮಗೆ ಆದಂಥ ಗೌರವ ಇದೆ ತಾವು ಕರ್ನಾಟಕ ರಾಜ್ಯದ ಸಂವಿಧಾನದ ಮುಖ್ಯಸ್ಥರು ಆದರೆ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ನಿರ್ತಾ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗೆ ನೀವು ಯಾರೋ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಬಿಜೆಪಿ ನಾಯಕರ ಮನವಿಯನ್ನು ನೀವು ಪುರಸ್ಕರಿಸಬೇಕಾದ್ರೆ ಇವತ್ತು ಬಿ ಜೆ ಪಿ ಯಲ್ಲಿ ಅನೇಕ ಭ್ರಷ್ಟಾಚಾರರಿದ್ರು ಅನೇಕ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿ ಜೈಲ್ಗೆ ಹೋಗಿ ಬಂದಿರೋಂಥವರಿದ್ರು ಅವ್ರ ವಿರುದ್ಧ ದೂರು ಕೊಟ್ಟಾಗ ನೀವು ಯಾಕೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿಲ್ಲ ಇವತ್ತು ಮೂಡ ಮೂಡಾ ಅಂತ ಹೇಳ್ತಾ ಇರ್ತಕ್ಕಂಥ ಬಿ ಜೆ ಪಿ ಮೂಡ್ರಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀವಿ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಅನ್ನೋದು ಸ್ಪಷ್ಟಪಡಿಸ್ಬೇಕು ನೀವು ಮುಖ್ಯಮಂತ್ರಿಗಳ ವಿರುದ್ಧ ಏನಾದರೂ ಭ್ರಷ್ಟಾಚಾರದ ಆರೋಪ ಇದೆಯಾ ಇಲ್ಲ ಅವರು ಆ ಕುಟುಂಬದ ವಿರುದ್ಧ ಏನಾದರೂ ಪ್ರಕರಣ ದಾಖಲಾಗಿದ್ಯಾ ಯಾವುದೇ ಪ್ರಕರಣ ಇಲ್ಲ ಅಂದ್ರೂ ಸಹ ಭ್ರಷ್ಟಾಚಾರದಲ್ಲಿ ಮೂಡದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಅತಿ ಹೆಚ್ಚಿನವರು ಬಿ ಜೆ ಜನತಾ ದಳದವರು ಕೇವಲ ಇಪ್ಪತ್ತ್ ಮೂರು ವರ್ಷದಲ್ಲೇ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ದವರು ಇಪ್ಪತ್ತೊಂದು ಸಾವಿರ ಅಡಿ ಚದರ ಅಡಿಯನ್ನ ಇವತ್ತು ಮಂಜೂರಾತಿ ಪಡೆದಿದ್ದಾರೆ ಬೇರೆ ಕಡೆ ನನಗೆ ಬದಲಿ ನಿವೇಶನ ಕೊಡ್ತಕ್ಕಂಥ ಅರ್ಜಿ ತಲುಪಿದ್ದಾರೆ ಆದ್ರೆ ಎರಡ್ ಸಾವಿರದ ಅದು ಹತ್ತು ಹದಿಮೂರರಿಂದ ಹದಿನೆಂಟವರೆಗೂ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯ ಅವ್ರ ಕುಟುಂಬಕ್ಕೆ ಎಲ್ಲೂ ಸಹ ಪರ್ಯಾಯ ಭೂಮಿನ ಕೊಡಿ ಅಂತ ಎಲ್ಲೂ ಸಹ ಮನವಿ ಮಾಡಿಲ್ಲ ಎಲ್ಲೂ ಆದೇಶ ಮಾಡಿಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಭ್ರಷ್ಟ ಬಿಜೆಪಿಗರು ಇವತ್ತು ರಾಜ್ಯದ ಜನತೆಗೆ ತಪ್ಪು ಸಂದೇಶ ಕಳಿಸಬೇಕು ಇಡೀ ದೇಶದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಆಡಳಿತ ಕೊಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳಂಕ ತರಬೇಕಂತಕ್ಕಂಥ ಒಂದೇ ಒಂದು ಅಂಶದ ಕಾರ್ಯಕ್ರಮದಿಂದ ಇವತ್ತು ಬಿಜೆಪಿಯ ಮುಖಂಡರು ಜೆಡಿಎಸ್ ಮುಖಂಡರು ಇವತ್ತು ಕಾಂಗ್ರೆಸ್ ಸರ್ಕಾರ ಅಸ್ಥಿರತೆಗೊಳಿಸಿಕ ಪ್ರಯತ್ನ ಪಡ್ತಾ ಇದ್ದಾರೆ ಗೌರವ ರಾಜ್ಯಪಾಲರೇ ಕೂಡಲೇ ನಾವು ತಾವು ಕೊಟ್ಟಿರ್ತಕ್ಕಂಥ ನೋಟಿಸ್ ನ ಹಿಂಪಡೆಯಬೇಕು ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದಾರೆ